ಲಿಕ್ಕರ್ ಸಿಕ್ಕಿದೆ ನಮಗೆ, Goa liquor plus non duty paid liquor ಸಿಕ್ಕಿದೆ. ಆ, ಇದ್ರದ್ದು ಮೌಲ್ಯ ಅಂದಾಜು ಒಂದು ಹದಿನೈದು ಲಕ್ಷ ಆಗುತ್ತೆ. ಆ, ಇದು ಆರೋಪಿಗಳು ಇದರಲ್ಲಿ ಅವಿನಾಶ್ ಮಲ್ಲಿ ಮತ್ತು ಪ್ರಶಾಂತ್ ಪೂಜಾರಿ ಅಂತ, ಸಾರಿ, ಪ್ರಶಾಂತ್ ಸುವರ್ಣ ಅಂತ, ಸ- ಪ್ರಶಾಂತ್ ಸುವರ್ಣ ಮತ್ತು ಅವಿನಾಶ್ ಮಲ್ಲಿ ಅಂತ ಅವರಿಬ್ಬರು. ಪ್ರಶಾಂತ್ ಸುವರ್ಣ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿರತ್ತೆ. ಅಬ್ಯನಡ್ಕ ಮತ್ತು ಇದು ಆ, ಮರಿಮಾರು ಗುತ್ತು ಅಂತ ಆ ಪ್ಲೇಸಲ್ಲಿ ಎರಡು ಕಡೆ ನಮ್ಮವರು ಒಟ್ಟಿಗೆನೇ ದಾಳಿ ಮಾಡಿದ್ರು. ನಮಗೆ ಮಾಹಿತಿ ಬಂದಿತ್ತು ಇದೆ ಗ- ಗೋವಾ ಲಿಕ್ಕರು ಆ, ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಬೆಳಗಿನ ಜಾವನೇ ಹೋಗಿದ್ದಾರೆ.
ಅಂತ ಇದೆಯಾ?
ಅದು ಸಾಮಾನ್ಯವಾಗಿ ಇಲ್ಲಿ ಏನಾಗ್ತಿದೆ ಅಂದರೆ, ಇಲ್ಲಿ ಫಂಕ್ಷನ್ಸ್ ನಡೆಯುತ್ತಲ್ಲ, ಆ, ಇದು ರೋಸ್ ಫಂಕ್ಷನ್ಸು, ಮದುವೆ ಫಂಕ್ಷನ್, ಸಂಗೀತ ಅದೆಲ್ಲ, ಅದರಲ್ಲಿ ಸ್ವಲ್ಪ ಕೊಡೋದಕ್ಕೆ. ಬಟ್ ಮೇಜರ್ ಆಗಿ ಇದು ಕೇರಳಕ್ಕೆ ಸಪ್ಲೈ ಆಗ್ತಾ ಇರೋದು. ಕೇರಳದಲ್ಲಿ ಆ, ಇಲ್ಲಿ ಬಂದು ಡಂಪ್ ಆಗಿ ಇಲ್ಲಿಂದ ಕೇರಳಕ್ಕೆ ಆ, ಒಳ್ಳೊಳ್ಳೆ ಕಾರುಗಳಲ್ಲಿ ಅದನ್ನು ಸಾಗಿಸ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ.
ಈಗ ಅಲ್ಲಿ ನಮ್ಮ ಬಾರ್ಡ್ರಲ್ಲಿ ಯಾವ ಥರ ಟ್ರಾನ್ಸ್ಪೋರ್ಟ್ ಆಗ್ತದೆ, ಹೇಗೆ ಅಂತ ಮೇಡಮ್? ಇಷ್ಟು ದೊಡ್ಡ ಬಲ್ಕಲ್ಲಿ ಬರಬೇಕಾದ್ರೆ ಏನಾದ್ರು ಕಡೆ
ಅಲ್ಲ, ಅದು ನಮಗೂ ಗೊತ್ತಿಲ್ಲ ಇವರು. ಯಾಕಂದರೆ ಬೇರೆ ಬೇರೆ ಅಂದರೆ ಈಗ ಮಶ್ರೂಮ್ಸ್ ಎಲ್ಲ ಬರುತ್ತಲ್ಲ, ತರಕಾರಿಗಳು, ಅದ್ರ ಮಧ್ಯದಲ್ಲಿ ಏನಾದ್ರು ಇಟ್ಕೊಂಡು ತೊಗೊಂಡು ಬಂದಿರ್ಬೋದು ದೊಡ್ಡ ಇದರಲ್ಲಿ. ಹಾಗಾಗಿ ಅದರಿಂದ ಇನ್ನು ಇನ್ವೆಸ್ಟಿಗೇಷನ್ ಆಗಬೇಕು. ಅದನ್ನು ನೋಡಿದ್ರೆ ಗೊತ್ತಾಗ್ತದೆ ನಮಗೆ.
ಅವಿನಾಶ್ ಮಲ್ಯನ ಅವರು ತರಿಸ್ಕೊಂಡಿದ್ದಾರೆ ಹೇಗೆ ಅಂತ?
ಅವಿನಾಶ್ ಮಲ್ಲಿ ಅವರು ಇನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ. ಆ, ಸ್- ನಾವು ಅರೆಸ್ಟ್ ಮಾಡಿ ನೆಕ್ಸ್ಟ್ ಪ್ರೊಡ್ಯೂಸ್ ಮಾಡ್ತೀವಿ. ಈಗ ನೆಕ್ಸ್ಟ್ ಅವ್ರೇನಾಗುತ್ತೆ ಅಂದರೆ ಆ್ಯಂಟಿಸಿಪೇಟರಿ ಬೇಲ್ ತೊಗೊಳಕ್ಕೆ ಹೋಗ್ತಾರೆ. ಅದಕ್ಕೆ ನಾವು ಅವಕಾಶ ಕೊಡಿದಾಗ ಅದಕ್ಕೆ ಮುಂಚೆನೇ ನಾವು ಅದಕ್ಕೆ ಅರೆಸ್ಟ್ ಮಾಡಲಿಕ್ಕೆ ಇದು ಮಾಡ್ತೀವಿ.